ಆನಂದಪುರ ಹೆಸರಿನಲ್ಲಿ ಎಲ್ಲವೂ ಇದೆ. ಆನಂದವಾಗಿರುವ ಜನತೆಯೂ ಇಲ್ಲಿದ್ದಾರೆ. ಆದರೆ ಆನಂದಪುರದ ಜನತೆ ಸುಖದ ಜೀವನ ನಡೆಸುವ ಉದ್ದೇಶದಿಂದ ಹಾಗೂ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಮದುವೆ ಕಾರ್ಯಕ್ರಮಗಳು ನಡೆಯಲಿ ಎನ್ನುವ ಸದುದ್ದೇಶದಿಂದ ಆನಂದಪುರದ ದಾನಿಗಳಾದ ಶ್ರೀ ಬದರಿನಾರಾಯಣ ಅಯ್ಯಂಗಾರವರ ನೇತೃತ್ವದಲ್ಲಿ ಈ ಒಂದು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು ನಡೆಯುತ್ತಾ ಇದ್ದವು. ಅಂತಹ ಸಂದರ್ಭದಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ರಂಗನಾಥ ಸ್ವಾಮಿ ಕಲ್ಯಾಣ ಮಂಟಪವು ಆ ಸಂದರ್ಭದಲ್ಲಿ ಸಾರ್ವಜನಿಕರ, ಆನಂದಪುರದ ನಾಗರಿಕರ ಒಳತಿಗಾಗಿ ತಲೆ ಎತ್ತಿ ನಿಲ್ಲುತ್ತದೆ. ಆದರೆ ನಂತರದ ದಿನಗಳಲ್ಲಿ ಅಷ್ಟೇ ನಿರ್ಲಕ್ಷ್ಯತನಕ್ಕೆ ಒಳಗಾಗಿ ಈ ಒಂದು ಲಕ್ಷ್ಮೀ ರಂಗನಾಥ ಕಲ್ಯಾಣ ಮಂಟಪ ಹಾಳು ಬಿದ್ದಿರುವುದನ್ನು ನಾವು ನೋಡಬಹುದಾಗಿದೆ. ಇಂದಿಗೂ ಸಹ ರಾಯರ ಮನೆಯವರು ಈ ಸ್ಥಳಗಳಲ್ಲಿ ಹಲವಾರು ದಾನದ ಸೇವೆಗಳನ್ನು ಮಾಡುತ್ತಿರುವುದನ್ನು ನಾವು ಮನಗಾಣಬಹುದು. ಆದರೆ ಈ ಒಂದು ಕಲ್ಯಾಣ ಮಂಟಪಕ್ಕೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥ ಸಮಿತಿಯು ರಚನೆಯಾಗಿದ್ದು, ಕೇವಲ ಹೆಸರಿಗಾಗಿ, ಅಧಿಕಾರಕ್ಕಾಗಿ ಮಾತ್ರ ಆ ಸಮಿತಿ ಇದೆಯೇ ಎನ್ನುವುದು ಹಲವಾರ ಪ್ರಶ್ನೆಯಾಗಿದೆ. ಇದರ ಜೀರ್ಣೋದ್ಧಾರ ಕಾರ್ಯಕ್ಕಾಗಿ ಗ್ರಾಮಾಡಳಿತ, ಆನಂದಪುರದ ಸಂಘ ಸಂಸ್ಥೆಗಳು ಹಾಗೂ ಮುಜರಾಯಿ ಇಲಾಖೆಯ ಹಲವು ಸಮಿತಿಯ ಸದಸ್ಯರು ಇದರಲ್ಲಿ ಪಾಲ್ಗೊಂಡು ಈ ಕಲ್ಯಾಣ ಮಂಟಪವನ್ನು ಪುನರುಜ್ಜೀವನ ಪಡಿಸಬೇಕೆಂದು ಹಲವರ ಮನದಾಳದ ಮಾತುಗಳಾಗಿದೆ. ಸ್ಥಳೀಯ ನಿವಾಸಿ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದಂಥ ಶ್ರೀಕಾಂತ್ ಜೋಶಿ ಮಾತನಾಡಿ, ಆ ಒಂದು ಕಲ್ಯಾಣ ಮಂಟಪದ ಜೀರ್ಣೋದ್ಧಾರಕ್ಕೆ ಎಲ್ಲರೂ ಶ್ರಮಿಸಬೇಕಾದ ಅಗತ್ಯತೆ ಇದೆ ಎಂದು ತಿಳಿಸಿದರು.
ನಮ್ಮ ಮನೆ ಎದುರಿರುವ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಈಗ ಹಾಳು ಬಿದ್ದು ಇಲ್ಲಿ ಕಸ ಕಡ್ಡಿಗಳು ಎಲ್ಲ ತುಂಬಿಕೊಂಡಿದೆ ಮತ್ತು ಏನು ಅನೈತಿಕ ಚಟುವಟಿಕೆಗಳು ಸಹಿತ ನಡೀತಾ ಇದ್ದಾವೆ. ಈ ಕಲ್ಯಾಣ ಮಂಟಪದಲ್ಲಿ ನೂರಾರು ಮದುವೆಗಳು, ಸಾವಿರಾರು ಮದುವೆಗಳಾಗಿ ಬಡವರಿಗೆ ಭಾಳ ಅನುಕೂಲವಾಗಿತ್ತು. ಈಗ ಕಲ್ಯಾಣ ಮಂಟಪ ಬಿದ್ದೋಗಿರೋದ್ರಿಂದ ಬಡವರಿಗೆ ಭಾಳ ತೊಂದರೆ ಆಗಿದೆ. ದಯವಿಟ್ಟು ಸಂಬಂಧಪಟ್ಟವರು, ಅದಕ್ಕೆ ಅಧಿಕಾರಿಗಳಾಗಲಿ, ಸಂಘ ಸಂಸ್ಥೆಯವರಾಗಲಿ ಇದರ ಕಡೆ ಗಮನ ಹರಿಸಿ ಈ ಕಲ್ಯಾಣ ಮಂಟಪವನ್ನು ಉದ್ಧಾರ ಮಾಡಬೇಕು ಮತ್ತು ಬಡವರಿಗೆ ಮದುವೆಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಊರಿನ ಮಧ್ಯಭಾಗದಲ್ಲಿ ಈ ಕಲ್ಯಾಣ ಮಂಟಪ ಇರುವುದರಿಂದ ಮತ್ತು ಪ್ರಸಿದ್ಧವಾದ ರಂಗನಾಥ ದೇವಸ್ಥಾನ ಇರುವುದರಿಂದ ಜನಗಳು ಭಾಳ ಬರ್ತಾ ಇದ್ದಾರೆ. ಆದ್ದರಿಂದ ಈ ಕಲ್ಯಾಣ ಮಂಟಪವನ್ನು ಉದ್ಧಾರ ಮಾಡಿದರೆ ಖಂಡಿತವಾಗಿಯೂ ಬಡವರಿಗೆ ಭಾಳ ಅನುಕೂಲವಾಗ್ತದೆ ಮತ್ತು ಪರಿಸರವೂ ಉಳೀತದೆ. ಆದ್ದರಿಂದ ಇದರ ಕಡೆ ಹೆಚ್ಚಿನ ಗಮನ ಹರಿಸಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಆನಂದಪುರದ ನಿವಾಸಿ ಹಾಗೂ ನಾಟಿ ವೈದ್ಯರಾದ ಎಂ ಜಗದೀಶ್ರವರು ಸಹ ತಮ್ಮ ಅಳಲನ್ನು ತೋಡಿಕೊಂಡಿದ್ದು ಹೀಗೆ.
ಆನಂದಪುರದ ಬಹುದೊಡ್ಡ ಹೋಬಳಿ ಇದು ಆನಂದಪುರ. ಅದರಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ರಂಗನಾಥ ಸ್ವಾಮಿ ದೇವಸ್ಥಾನ. ಅದರ ಪಕ್ಕದಲ್ಲಿ ಒಂದು ಕಲ್ಯಾಣ ಮಂಟಪ ಭಾಳ ಹಿಂದೆ ನಿರ್ಮಾಣ ಆಗಿದೆ. ಅದು ಈಗ ತುಂಬ ಕಳಪೆ ಮಟ್ಟದಲ್ಲಿದೆ. ಅದರ ನಿರ್ವಹಣೆ ಇಲ್ಲ. ಅದರ ಕಮಿಟಿ ಯಾರು ಎತ್ತ ಏನು ಅನ್ನೋದು ಕೂಡ ಸ್ಪಷ್ಟ ಇಲ್ಲ. ಆದ್ದರಿಂದ ಅದೀಗ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಕೊಂಡಿದೆ. ಅದನ್ನು ಬೇಡದ್ದಕ್ಕೆ ಉಪಯೋಗಿಸ್ತಾ ಇದ್ದಾರೆ ಜನ. ಅದನ್ನು ಸದುಪಯೋಗ ಆಗ್ತಾ ಇಲ್ಲ. ಈ ಕಲ್ಯಾಣ ಮಂಟಪದಲ್ಲಿ ಹಲವಾರು ಕಾರ್ಯಕ್ರಮಗಳು ಹಿಂದೆ ನಡೆದಿವೆ. ಸಾರ್ವಜನಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಮದುವೆ ಸಣ್ಣ ಪುಟ್ಟ ಮದುವೆ ಕಾರ್ಯಕ್ರಮಗಳು ಕೂಡ ನಡೆದಿದೆ. ಅದು ಸಾಮಾನ್ಯ ಬಡವರಿಗೆ ಅನುಕೂಲ ಆಗುವಂಥ ಸ್ಥಳ. ತೀರಾ ಶ್ರೀಮಂತರಂತೂ ಕೆಲವು ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಬಡವರಿಗೆ ಅನುಕೂಲವಾಗಿರ್ತಕ್ಕಂಥ ಕಲ್ಯಾಣ ಮಂಟಪ ಏನಾಗಿದೆ ಇವತ್ತು, ಅದೇ ಅನೈತಿಕ ಚಟುವಟಿಕೆಗಳಿಗೆ ಭಾಗಿಯಾಗಿ ಹೋಗಿಬಿಟ್ಟಿದೆ. ಅದರ ಕಮಿಟಿಯವರಾಗಲಿ, ಮುಜರಾಯಿ ಇಲಾಖೆಯವರಾಗಲಿ, ಅದಕ್ಕೇನಾದ್ರು ಸಂಬಂಧಪಟ್ಟವರು ಇದ್ದರೆ ಅದನ್ನು ಗಮನಕ್ಕೆ ತಗೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಅದು ಜನರಿಗೆ ಉಪಯೋಗ ಆಗುವಂತೆ ಅದನ್ನು ಸಹಕಾರಗೊಳಿಸೋದು ಬಹಳ ಉತ್ತಮ. ಇದು ನಮ್ಮ ಅನಿಸಿಕೆ. ಸಾಮಾನ್ಯ ಅಲ್ಲಿ ಬ್ರಾಹ್ಮಣರ ಒಂದು ಕೇರಿ ಅಂಥೇಳಿ ಹೇಳಿ ಹೆಸರುವಾಸಿಯಾಗಿದೆ. ಅಂಥಲ್ಲಿ ಇಂಥ ಅನೈತಿಕ ಚಟುವಟಿಕೆಗಳು, ಬೇಡದಿದ್ದ ಇಸ್ಪೀಟು, ಜುಗಾರಿ ಎಲ್ಲವೂ ನಡೀತದೆ ಅನ್ನೋದು ಕೇಳಿಬಂದಿದೆ. ಆದ್ದರಿಂದ ಇದು ಕಮಿಟಿಯಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾರು ಇದ್ದರೆ ಅದನ್ನು ಶೀಘ್ರದಲ್ಲೇ ಅದರ ಕಾರ್ಯಕ್ಕೆ ಅದನ್ನು ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ವಿನಂತಿಸ್ಕೊಳ್ತೇನೆ. ಈ ಹಿಂದೆ ಇಲ್ಲಿ ಯಾವ ಸಮುದಾಯ ಭವನವಾಗಲಿ, ಕಲ್ಯಾಣ ಮಂಟಪ ಆಗಲಿ, ಯಾವ ಸಭೆಯನ್ನು ನಡೆಸುವಂಥ ಒಂದು ಯಾವ ಹಾಲ್ಗಳು, ಕಲಾ ಹಾಲ್ಗಳು ಯಾವುದೂ ಇಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ನಿರ್ಮಾಣ ಆಗಿರತಕ್ಕಂಥ ಇದು ಕಲ್ಯಾಣ ಮಂಟಪ. ನನಗೆ ತಿಳಿದ ಮಟ್ಟಿಗೆ ಯಾರು ಬದ್ರಿನಾರಾಯಣ ಅಯ್ಯಂಗಾರವರ ನೇತೃತ್ವದಲ್ಲಿ ಅದು ನಿರ್ಮಾಣ ಆಗಿದೆ ಅನ್ನೋದು ಗೊತ್ತು. ಹಾಗಾಗಿ ಅದು ಅವರ ಹೆಸರಿಗೂ ಒಂದು ಕಳಂಕ ಬರಬಾರ್ದು, ಈ ಊರಿಗೂ ಒಂದು ಕಳಂಕ ಬರಬಾರದು ಅನ್ನೋ ದೃಷ್ಟಿಯಲ್ಲಿ ಇದನ್ನು ಏನು ಕಮಿಟಿ ಇದೆ, ಆಮೇಲೆ ಅದೇನು ಮುಜರಾಯಿ ಇಲಾಖೆ ಇದೆಯೋ ಏನೋ ನಮ್ಗೆ ಗೊತ್ತಿಲ್ಲ, ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತಗೊಳ್ಬೇಕು ಅನ್ನೋದು ನಮ್ಮ ಅನಿಸಿಕೆ.
ಹೀಗೆ ನಿರ್ಲಕ್ಷ್ಯತನಕ್ಕೆ ಒಳಗಾಗಿರುವಂಥ ರಂಗನಾಥ ಸ್ವಾಮಿ ಕಲ್ಯಾಣ ಮಂಟಪದ ನಿರ್ಲಕ್ಷ್ಯತನಕ್ಕೆ ಕಾರಣರು ಯಾರು? ಮುಜರಾಯಿ ಇಲಾಖೆ ಇದ್ದೂ ಸತ್ತಂತಿದೆಯಲ್ಲ ಹೇಗೆ ಎಂದು ಕೇಳಿದಾಗ ನಾಡಕಚೇರಿಯ ಉಪ ತಹಸೀಲ್ದಾರರಾದ ಎಸ್.ಎಸ್. ಕವಿರಾಜ್ರವರು ಪ್ರತಿಕ್ರಿಯಿಸಿರುವುದು ಈ ರೀತಿಯಾಗಿದೆ. ಇನ್ನು ಮುಂದಾದರೂ ಆನಂದಪುರದ ಸಂಘ ಸಂಸ್ಥೆಗಳು ಹಾಗೂ ನಾಗರಿಕರು, ಇನ್ನುಳಿದಂತೆ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಮತ್ತು ಸಮಿತಿಯವರು ಈ ಕಲ್ಯಾಣ ಮಂಟಪ, ರಂಗನಾಥ ಸ್ವಾಮಿ ಕಲ್ಯಾಣ ಮಂಟಪ ಸಾರ್ವಜನಿಕರ ಸದುಪಯೋಗಕ್ಕೆ ಮೀಸಲಾಗಿರುವಂತೆ ಗಮನ ಹರಿಸುವುದು ಸೂಕ್ತವಾಗಿದೆ.
ರಂಗನಾಥ ಸ್ವಾಮಿ ದೇವಸ್ಥಾನದ ಕಲ್ಯಾಣ ಮಂದಿರ ಇದು ಹಾಳು ಬಿದ್ದಿದೆ. ಈಗಾಗಲೇ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಈ ಬಗ್ಗೆ, ಮತ್ತು ಸರ್ಕಾರದ ವತಿಯಿಂದ ಒಂದು ಕಮಿಟಿನೂ ರಚನೆ ಮಾಡೀವಿ. ಅವರಿಂದನೂ ಸರ್ಕಾರಕ್ಕೆ ವರದಿ ಸಲ್ಲಿಸೋಕ್ಕೂ ಹೇಳಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ.